ತೆಗಿತಾ ಇರಲಿಲ್ಲ. But 2019 June July middle of 2019ಇಂದ ಅವರು ಕೃಷ್ಣಾರೆಡ್ಡಿ ಕೂಡ ಯಾರಿಗೆ ಎಂಟೈರ್ ಫ್ಯಾಮಿಲಿ ಯಾರೂ ನೋಡಿರಲಿಲ್ಲ. ಮನೆ ನೇಬರ್ಸ್ಗೆ ಮಾತಾಡಿದರೆ, ರಿಲೇಟಿವ್ಸ್ಗೆ ಮಾತಾಡಿದರೆ ಅವರು ಸಾಮಾನ್ಯವಾಗಿ ಏನು ಹೇಳೋದು ಅಂದರೆ ಲಾಸ್ಟ್ 8-9 ಇಯರ್ಸಿಂದ ನಾವು ಅವ್ರ ಜೊತೆಗೆ ಏನೂ ಕಾಂಟ್ಯಾಕ್ಟ್ ಇಲ್ಲ. ನೇಬರ್ಸ್ ಕೂಡ ದಟ್ ಅವ್ರದ್ದು ನಮ್ಮದು ಜಾಸ್ತಿ ಸಂಪರ್ಕ ಇರಲಿಲ್ಲ, ಅವ್ರು ಯಾರಿಗೆ ಮಾತಾಡ್ತಾ ಇರಲಿಲ್ಲ, ನಾವು ಕೂಡ ಮಾತಾಡ್ತಾ ಇರಲಿಲ್ಲ ಅಂತ. ಸೊ ಅದು ಆದಮೇಲೆ ನಾವು ಇವತ್ತು ಬೆಳಗ್ಗೆ ಅದು ಈ ಫಾರೆನ್ಸಿಕ್ ಟೀಮ್ದು ಇದು ಇನ್ಸ್ಪೆಕ್ಷನ್ ಆದಮೇಲೆ ನಾವು ಅದು 5 ಅಸ್ಥಿಪಂಜರ ನಾವು ಬಸವೇಶ್ವರ ಮೆಡಿಕಲ್ ಕಾಲೇಜ್ಗೆ ಶಿಫ್ಟ್ ಮಾಡಿದ್ದೀವಿ. ಅಲ್ಲಿ ಪೋಸ್ಟ್ ಮಾರ್ಟಮ್, ನಾಳೆ ಪೋಸ್ಟ್ ಮಾರ್ಟಮ್ ನಡೆಯುತ್ತೆ. Team of doctors post mortem ಮಾಡ್ತಾರೆ, ವಿಡಿಯೋಗ್ರಾಫಿ ಕೂಡ ಮಾಡಿಸ್ತೀವಿ. ಇನ್ನೊಂದು ಸತಿ ಅದು ಡೆಡ್ ಬಾಡೀಸ್ ಇದು ಅಸ್ಥಿಪಂಜರ ಶಿಫ್ಟ್ ಮಾಡಾದ್ಮೇಲೆ ನಾವು ಫಾರೆನ್ಸಿಕ್ ಟೀಮ್ಗೆ ಇನ್ನೊಂದು ಸತಿ ಕರೆಸಿ ಅಲ್ಲಿ ಇನ್ನೊಂದು ಸತಿ ಸೂಕ್ಷ್ಮವಾಗಿ ಪರಿಶೀಲನೆ ಮಾಡೋಕ್ಕೆ ಹೇಳಿದ್ದೀವಿ. ಈಗ ಪರಿಶೀಲನೆ ನಡೀತಾ ಇದೆ. ಅಲ್ಲಿ ಏನಾದರೂ ಫರ್ದರ್ ನಮಗೆ ಏನಾದರೂ ಫಾರೆನ್ಸಿಕ್ ಸಾಕ್ಷ್ಯಗಳು ಏನಾದರೂ ಸಿಕ್ಕಿದರೆ ನಮಗೆ ತನಿಖೆಗೆ ಅನುಕೂಲ ಆಗುತ್ತೆ. ಈಗ ನಾಳೆ ಪೋಸ್ಟ್ ಮಾರ್ಟಮ್ ಆದಮೇಲೆ ಈ ಡಾಕ್ಟರ್ಸ್ಗಳು ಏನು ಸ್ಯಾಂಪಲ್ಸ್ ಅಲ್ಲಿಂದ ಪಿಕ್ ಮಾಡ್ತಾರೆ, ಆ ಸ್ಯಾಂಪಲ್ಸ್ ಮತ್ತು ಆಲ್ರೆಡಿ ಕಲೆಕ್ಟ್ ಮಾಡಿರೋದು ಸ್ಯಾಂಪಲ್ಸ್ ನಾವು FSLಗೆ ಕಳಿಸ್ತೀವಿ. ಅಲ್ಲಿಂದ ಏನು ವರದಿ ಬರುತ್ತೆ ಅದು ಆಧಾರದ ಮೇಲೆ ಮುಂದಿನ ಇನ್ವೆಸ್ಟಿಗೇಷನ್ ನಡೆಯುತ್ತೆ.